ಬ್ಯಾಟರಿ ಸ್ವಾಪಿಂಗ್ ಈಗ ಇನ್ನಷ್ಟು ವೇಗವಾಗಿದೆ. ಈಗ ಬಂದಿದೆ ಸೆಲ್ಫ್ ಸ್ವಾಪ್ ಸಿಸ್ಟಮ್. ಈಗ ಯುಮಾ ಸ್ಟೇಷನಲ್ಲಿ ನೀವೇ ಸ್ವತಃ ಮಾಡಿಕೊಳ್ಳಿ, ಕೇವಲ ಹತ್ತು ಸೆಕೆಂಡ್ಸ್ನಲ್ಲಿ ಬ್ಯಾಟರಿ ಸ್ವಾಪ್. ಬ್ಯಾಟರಿ ಸ್ವಾಪ್ ಸ್ವತಃ ಹೇಗೆ ಮಾಡುವುದು? ಮೊದಲನೆಯದಾಗಿ ಟೋಕನ್ ಬುಕ್ ಮಾಡಿ. ಯುಮಾ ಸ್ಟೇಷನ್ ಅನ್ನು ತಲುಪಿ. ನಿಮ್ಮ ಡೆಸ್ಕ್ ಅನ್ನು ಲಾಕ್ ಮಾಡಿ. ಚೆಕ್ ಇನ್ ಮೇಲೆ ಕ್ಲಿಕ್ ಮಾಡಿ. ಯುಮಾ ಸ್ಟೇಷನದ ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿ. ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ತೋರಿಸಲಾಗುವ ಹಂತಗಳನ್ನು ಅನುಸರಿಸಿ. ಓಪನ್ ಸೀಟ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸೀಟನ್ನು ತೆರೆಯಿರಿ. ಡಿಸ್ಚಾರ್ಜ್ ಆಗಿರುವ ಬ್ಯಾಟರಿಯನ್ನು ಹೊರಗೆ ತೆಗೆದುಕೊಳ್ಳಿ. ಬ್ಯಾಟರಿ ಮೇಲಿರುವ ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿ. ಕಮಾಂಡರ್ಗೆ ಆ ಬ್ಯಾಟರಿಯನ್ನು ಕೊಡಿ. ಕಮಾಂಡರ್ನಿಂದ ಫುಲ್ ಚಾರ್ಜ್ ಮಾಡಲಾದ ಬ್ಯಾಟರಿಯನ್ನು ತೆಗೆದುಕೊಳ್ಳಿ. ಫುಲ್ ಚಾರ್ಜ್ ಬ್ಯಾಟರಿ ಮೇಲಿರುವ ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿ. ಬ್ಯಾಟರಿಯನ್ನು ಡೆಸ್ಕ್ನಲ್ಲಿ ಸೇರಿಸಿ. ಕ್ಲೋಸ್ ಸೀಟ್ ಮೇಲೆ ಕ್ಲಿಕ್ ಮಾಡಿ. ಸೀಟನ್ನು ಸರಿಯಾಗಿ ಮುಚ್ಚಿ. ಬ್ಯಾಟರಿ ಸ್ವಾಪಿಂಗ್ ಪ್ರಕ್ರಿಯೆ ಪೂರ್ಣಗೊಂಡಿದೆ.